ಕಲಬುರಗಿ ಜಿಲ್ಲೆ ಕಮಲಾಪುರದಲ್ಲಿ ಒಂದು ದಿನಸಿ ಅಂಗಡಿ, ಎರಡು ಚಿನ್ನಾಭರಣ ಅಂಗಡಿ ಕಳವು. ಕಳ್ಳರ ಕೃತ್ಯ ಸಿಸಿಟಿವಿಯಲ್ಲಿ ಸೆರೆ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ MJ. ಕಳ್ಳರನ್ನ ಹಿಡಿಯಲು ಅವರ ಹಿಂದೆ ಓಡೋದು, ಅವರಿಗಾಗಿ ಕಾದು ಕುಳಿತು ಹಿಡಿಯೋದು ಅದು ಓಬಿರಾಯನ ಕಾಲ. ಕಳ್ಳಕಾಕರು, ದರೋಡೆಕೋರರು, ಖದೀಮರು ಯಾವುದೇ ಜಾಗದಲ್ಲಿ ಅಡಗಿದ್ದರೂ ಅವರನ್ನ ಇಂದಿನ ಟೆಕ್ನಾಲಜಿಯಿಂದ ಅವರಿದ್ದ ಜಾಗಕ್ಕೆ ಹೋಗಿ ಕೋಳ ಹಾಕುವ ಶಕ್ತಿ ನಮ್ಮ ಪೊಲೀಸರಿಗಿದೆ. ಅದೆಲ್ಲ ಗೊತ್ತಿದ್ದರೂ ಕೂಡ ಕಳ್ಳರು ಮಾತ್ರ ಕಳ್ಳತನ ಬಿಡೋದಿಲ್ಲ. ಯಾಕೆ ಅಂದರೆ ಹುಟ್ಟು ಗುಣ ಸುಟ್ಟರೂ ಹೋಗೋದಿಲ್ಲ ಅಂತಾರಲ್ಲ ಹಾಗೆ. ಕಮಲಾಪುರ ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವ ಕಿರಣ ಹೋಲ್ಸೇಲ್ ಅಂಗಡಿ ಹಾಗೂ ಎರಡು ಚಿನ್ನಾಭರಣ ಅಂಗಡಿಗಳ ಶಟ್ಟರ್ ಎತ್ತಿ ಚಿನ್ನಾಭರಣ ಹಾಗೂ ನಗದು ಕಳವು ಮಾಡಿದ ಘಟನೆ ಶನಿವಾರ ರಾತ್ರಿ ನಡೆದಿದೆ. ಸಿದ್ದು ಕೆ ಶೆಟ್ಟಿಯವರ ಹೋಲ್ಸೇಲ್ ಕಿರಾಣಿ ಅಂಗಡಿಯಲ್ಲಿದ್ದ 30,000, ಓಂ ಚಂದ್ರಕಾಂತ ಜಾಧವ ಅವರ ಮಾಲೀಕತ್ವದ ಓಂ ಜ್ಯುವೆಲರಿ ಅಂಗಡಿಯಲ್ಲಿದ್ದ 3 ಗ್ರಾಂ ಬಂಗಾರ, 150 ಗ್ರಾಂ ಬೆಳ್ಳಿ ಸೇರಿದಂತೆ ಸುಮಾರು 30,000 ಮೌಲ್ಯದ ಚಿನ್ನಾಭರಣ ಕಳವು ಮಾಡಿದ್ದಾರೆ. ಇನ್ನು ಜೈ ಭವಾನಿ ಚಿನ್ನಾಭರಣ ಅಂಗಡಿಯಲ್ಲಿದ್ದ 2,000 ರು ಕಳವು ಮಾಡಿದ್ದಾರೆ. ಈ ಎಲ್ಲ ಅಂಗಡಿಗಳ ಶಟರ್ ಬೀಗ ಮುರಿದು ಶಟರ್ ಎತ್ತುವುದು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸುಮಾರು 4-5 ಜನ ಈ ಕೃತ್ಯದಲ್ಲಿ ತೊಡಗಿರುವುದು ಕಂಡುಬಂದಿದೆ. ಕಮಲಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ತನಿಖೆ ಕೈಗೊಂಡಿದ್ದಾರೆ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಅದು ಕಮಲಾಪುರ ಅದು. ಹಾಕಿ.